ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ವಾರದ ಆರಂಭದಲ್ಲೇ ಒಂದು ಸುಳಿವು ಸಿಕ್ಕಿತ್ತು, ಈ ವಾರ ಡಬಲ್ ಎಲಿಮಿನೇಷನ್ ಪಕ್ಕ ಅಂತ. ಯಾಕಂದ್ರೆ ಕಳೆದ 2 ವಾರದಿಂದ ಯಾವುದೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿರಲಿಲ್ಲ. 15 ವಾರದ ಹಿಂದೆ ರಕ್ಷಿತಾ ಹಾಗೂ ಧ್ರುವಂತ್ ಸೀಕ್ರೆಟ್ ರೂಮ್ ಸೇರ್ಕೊಂಡಿದ್ರು. ಅದಾದ ಮೇಲೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಅಂತ ಬಂದಿದ್ದ ಚೈತ್ರಾ ಹಾಗೂ ರಜತ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ರು. ಹೀಗಾಗಿ 2 ವಾರ ಯಾವುದೇ ಎಲಿಮಿನೇಷನ್ ನಡೆದಿರಲಿಲ್ಲ. ಕಳೆದ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಒಂದು ಮಾತನ್ನು ಹೇಳಿದ್ರು, ಈ ವಾರ ಎಲಿಮಿನೇಷನ್ 100ಕ್ಕೆ 100ರಷ್ಟು ನಡೆದೇ ನಡೆಯುತ್ತೆ, ಯಾರ್ಯಾರಿಗೆ ಶಾಕ್ ಆದಿದೆಯೋ ಅಂತ. ಸುದೀಪ್ ಮಾತಿನಂತೆ ಈಗ ಶಾಕಿಂಗ್ ಎಲಿಮಿನೇಷನ್ ನಡೆದಿದೆ. ಈ ವಾರ ಇಬ್ರು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಜನವರಿ 17, 18ಕ್ಕೆ ಫಿನಾಲೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಇದೇ ದಿನಾಂಕಕ್ಕೆ ಫಿನಾಲೆ ನಡೆದ್ರೆ ಇನ್ನುಳಿದಿರೋದು ಕೇವಲ ಎರಡೇ ಎರಡು ವಾರ. ಮೂರನೇ ವಾರ ಫಿನಾಲೆ ನಡೆಯುತ್ತೆ. ಹೀಗಾಗಿ 2 ವಾರದೊಳಗೆ ಬಿಗ್ ಬಾಸ್ ಮನೆ ಖಾಲಿ ಆಗಬೇಕು. ಫಿನಾಲೆ ಕಂಟೆಸ್ಟೆಂಟ್ ಬಿಟ್ಟು ಉಳಿದವರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ. ಹೀಗಾಗಿ ಮೇಲಿಂದ ಮೇಲೆ ಡಬಲ್ ಎಲಿಮಿನೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ಕಳೆದ ಬಾರಿ ಜನವರಿ 26ಕ್ಕೆ ಗ್ರ್ಯಾಂಡ್ ಫಿನಾಲೆ ನಡೆದಿತ್ತು. ಒಂದು ವೇಳೆ ಈ ಬಾರಿಯೂ ಅದೇ ದಿನಾಂಕಕ್ಕೆ ಆದ್ರೆ ಇನ್ನೂ ಒಂದ್ ತಿಂಗಳು ಟೈಮ್ ಇದೆ. ಬಿಗ್ ಬಾಸ್ ಆಟವನ್ನ 3-4 ವಾರ ಕಣ್ತುಂಬಿಕೊಳ್ಳಬಹುದು. ಈ ವಾರ ಕಿಚ್ಚ ಸುದೀಪ್ ವೀಕೆಂಡ್ ಎಪಿಸೋಡ್ಗೆ ಬಂದಿದ್ರೆ ಫಿನಾಲೆ ಡೇಟ್ ಅನೌನ್ಸ್ ಆಗಿ ಹೋಗ್ತಾ ಇತ್ತು. ಆಗ ಎಲ್ಲ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು. ಮುಂದಿನ ವಾರ ಸುದೀಪ್ ಅವರೇ ವೀಕೆಂಡ್ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಈ ವೇಳೆ ಫಿನಾಲೆ ದಿನಾಂಕ ಅನೌನ್ಸ್ ಆಗಲಿದೆ. ಆತ್ಮೀಯರೇ, ಫಿನಾಲೆ ದಿನಾಂಕ ಹತ್ತಿರ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆ ಖಾಲಿ ಆಗ್ತಾ ಇದೆ. ಒಂದು ಸಮಯದಲ್ಲಿ 20ರಿಂದ 22 ಜನರಿದ್ದ ಬಿಗ್ ಬಾಸ್ ಮನೆಯಲ್ಲಿ ಈಗ ಉಳ್ಕೊಂಡಿರೋದು ಕೇವಲ ಒಂಬತ್ತೇ ಒಂಬತ್ತು ಸ್ಪರ್ಧಿಗಳು. ಈ ವಾರ ಇಬ್ರು ಸ್ಪರ್ಧಿಗಳು ಹೊರ ಹೋಗ್ತಿರೋದ್ರಿಂದ ಬಿಗ್ ಬಾಸ್ ಮನೆ ಖಾಲಿ ಹೊಡೆಯೋದಿಕ್ಕೆ ಶುರುವಾಗಿದೆ. ಶನಿವಾರದ ಕೊನೆಯಲ್ಲಿ ಸೂರಜ್ ಔಟ್ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕರಿಗೆ ಒಂದು ವಿಷಯ ಅರ್ಥ ಆಗಿತ್ತು, ಈ ವಾರ ದೊಡ್ಡ ಸ್ಪರ್ಧಿಗಳೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಅಂತ. ಅದ್ರಂತೆ ಈ ವಾರ 2 ದೊಡ್ಡ ವಿಕೆಟ್ ಬಿದ್ದಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸೂರಜ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದು ಕೆಲವರಿಗೆ ಶಾಕ್ ಆದ್ರೆ ಇನ್ನು ಕೆಲವರಿಗೆ ಎಕ್ಸ್ಪೆಕ್ಟೆಡ್. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಸೂರಜ್ ಹೋಗಿದ್ದು ಅಚ್ಚರಿ ಅನಿಸಬಹುದು. ಆದ್ರೆ ಹೊರಗಡೆಯಿಂದ ನೋಡ್ತಾ ಇರೋ ವೀಕ್ಷಕರಿಗೆ ಇದರಲ್ಲಿ ಯಾವುದೇ ಅಚ್ಚರಿ ಅನ್ನಿಸ್ತಾ ಇಲ್ಲ. ಇದು ಮೊದಲೇ ಆಗಬೇಕಿತ್ತು ಅನ್ನೋರು ಕೂಡ ಇದ್ದಾರೆ.
ಆದ್ರೆ ಈಗ ಸೂರಜ್ ಜೊತೆ ಮತ್ತೊಬ್ರು ಮನೆಯಿಂದ ಹೊರ ಹೋಗಿದ್ದಾರೆ, ಅವರೇ ಸ್ಪಂದನ. ನಿಜ ಹೇಳಬೇಕು ಅಂದ್ರೆ ಸ್ಪಂದನ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಅದ್ಯಾವ ಟ್ಯಾಲೆಂಟ್ ಮೇಲೆ ಉಳ್ಕೊಂಡ್ರೋ ದೇವ್ರೇ ಬಲ್ಲ. ಯಾಕಂದ್ರೆ ಹೊರಗಡೆ ಸ್ಪಂದನ ಬಗ್ಗೆ ಒಂದು ಟ್ರೋಲ್ ಆಗ್ತಾ ಇದೆ. ಎಲ್ರೂ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಆಡಿ ಸೇವ್ ಆದ್ರೆ ಸ್ಪಂದನ ಬಿಗ್ ಬಾಸ್ ಕಳಿಸೋ ಲೆಟರ್ ಓದ್ಕೊಂಡೇ ಸೇವ್ ಆಗ್ತಾ ಇದ್ದಾರೆ ಅಂತ. ಈ ಮಾತು ನಿಜಾನೂ ಅನ್ನಿಸ್ತಾ ಇದೆ ಬಿಡಿ. ಯಾಕಂದ್ರೆ ಬಿಗ್ ಬಾಸ್ ನಿಂದ ಏನೇ ಲೆಟರ್ ಬಂದ್ರು ಮೊದಲು ಹೋಗಿ ಓದ್ತಾ ಇದ್ದಿದ್ದು ಸ್ಪಂದನ ಮಾತ್ರ. ಸ್ಪಂದನ ಲೆಟರ್ ಓದೋದಿಕ್ಕೆ ತೋರಿಸ್ತಾ ಇದ್ದ ಆಸಕ್ತಿಯನ್ನ ಯಾವುದೇ ಟಾಸ್ಕ್ ಮೇಲೂ ತೋರಿಸ್ತಾ ಇರ್ಲಿಲ್ಲ. ಎಷ್ಟೇ ವಾರ ನಾಮಿನೇಟ್ ಆದ್ರೂ ಮೇಲಿಂದ ಮೇಲೆ ಸೇವ್ ಆಗ್ತಾ ಇದ್ರು. ಇದರಿಂದ ಓವರ್ ಕಾನ್ಫಿಡೆನ್ಸ್ ಕೂಡ ಬಂದಂತೆ ಕಾಣ್ತಾ ಇತ್ತು. ನಾನ್ ಏನೇ ಮಾಡಿದ್ರು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋತೀನಿ ಅಂತ. ಸ್ಪಂದನಾ ಬಗ್ಗೆ ಜಾಹ್ನವಿ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರು. ಸ್ಪಂದನ ಕಲರ್ಸ್ ಕನ್ನಡದ ಸೀರಿಯಲ್ನಿಂದ ಬಂದವರು, ಹೀಗಾಗಿ ಕಲರ್ಸ್ ಕನ್ನಡದವರು ಇವರನ್ನ ಬಿಟ್ಕೊಡಲ್ಲ ಅಂತ. ಇಷ್ಟು ವಾರ ಸ್ಪಂದನ ಸೇವ್ ಆಗಿದ್ದನ್ನ ನೋಡಿ ಬಹುತೇಕರು ಇದು ನಿಜ ಇರಬಹುದು, ಜಾಹ್ನವಿ ಹೇಳಿದ ಮಾತು ಸತ್ಯ ಇರಬಹುದು ಅಂತ ಮಾತನಾಡೋದಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಸ್ಪಂದನ ಬಿಗ್ ಬಾಸ್ ಮನೆಯಲ್ಲಿ ಒಂಥರ ಚಂದದ ಗೊಂಬೆಯಂತಿದ್ರೆ ವಿನಃ ಬಿಗ್ ಬಾಸ್ ಸ್ಪರ್ಧಿಯಾಗಿರ್ಲಿಲ್ಲ. ಟಾಸ್ಕ್ ಗೆಲ್ಲಬೇಕು, ಎಲ್ಲರನ್ನ ಸೋಲಿಸಿ ಕಪ್ ಗೆಲ್ಲಬೇಕು, ಬಿಗ್ ಬಾಸ್ ನೋಡೋ ವೀಕ್ಷಕರನ್ನ ಎಂಟರ್ಟೈನ್ ಮಾಡಬೇಕು ಅನ್ನೋ ಯಾವುದೇ ಉಮೇದು ಕೂಡ ಇವರಲ್ಲಿ ಇರ್ಲಿಲ್ಲ. ಬಾಸ್ ಮನೆಗೆ ಮೊದಲ ದಿನ ಬಂದಾಗ ಹೇಗಿದ್ರು ಇವತ್ತು ಬಿಗ್ ಬಾಸ್ ನಿಂದ ಹೊರ ಹೋಗುವಾಗ್ಲೂ ಸೇಮ್ ಹಾಗೆ ಇದ್ದಾರೆ. ಇವರಲ್ಲಿ ಯಾವುದೇ ಬದಲಾವಣೆ ಅನ್ನೋದೇ ಆಗ್ಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕ ಸ್ಪರ್ಧಿಗಳು ಇದೇ ವಿಷಯಕ್ಕೆ ನಾಮಿನೇಟ್ ಮಾಡಿದ್ರು. ಸ್ಪಂದನಾ ಬಗ್ಗೆ ಏನಾದ್ರೂ ಹೇಳಬೇಕು ಅಂದ್ರೆ ಇದೇ ರೀಸನ್ ಕೊಡ್ತಾ ಇದ್ರು. ಆದ್ರೆ ಸ್ಪಂದನಾ ಮಾತ್ರ ಹೇಗೋ ಸೇವ್ ಆಗ್ತಾ ಇದ್ದೀನಿ, ಮತ್ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅನ್ನೋ ನಿರ್ಧಾರಕ್ಕೆ ಬಂದಿದ್ರೋ ಗೊತ್ತಿಲ್ಲ. ಅದರ ಎಫೆಕ್ಟೇ ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿರೋದು. ಸೂರಜ್ ಹೋದ ಕೆಲವೇ ಗಂಟೆಗಳಲ್ಲಿ ಮತ್ತೊಮ್ಮೆ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಈ ವೇಳೆ ಸ್ಪಂದನ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಆತ್ಮೀಯರೇ, ಸ್ಪಂದನ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.